ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿಯೊಬ್ಬರ ಧಾರ್ಮಿಕ ನಂಬಿಕೆಯನ್ನ ನಾವೆಲ್ಲರೂ ಕೂಡ ಗೌರವಿಸಬೇಕು. ಆದರೆ ಆ ಧಾರ್ಮಿಕ ನಂಬಿಕೆ ಇದೆಯಲ್ಲ, ಅದು ನಂಬಿಕೆ ಆಗಿರಬೇಕೇ ಹೊರತಾಗಿ ಆ ಧಾರ್ಮಿಕ ನಂಬಿಕೆಯನ್ನ ಇನ್ನೊಬ್ಬರ ಲಾಭಕ್ಕೆ, ಸ್ವಾರ್ಥಕ್ಕೆ, ರಾಜಕೀಯ ಕಾರಣಕ್ಕಾಗಿ ಬಳಸ್ಕೊಳ್ಳೋದಿದೆಯಲ್ಲ, ಅದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ಈಗ ನಮಗದು ಚೆನ್ನಾಗಿ ಅನಿಸಬಹುದು, ಆದರೆ ಮುಂದೊಂದು ದಿನ ಅದು ದೇಶದ ಅಭಿವೃದ್ಧಿಗೆ ಮಾರಕ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಪಶ್ಚಿಮ ಬಂಗಾಳದಲ್ಲಿ ಸದ್ಯ ಆಗ್ತಿರುವಂಥ ಬೆಳವಣಿಗೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಪಶ್ಚಿಮ ಬಂಗಾಳದಲ್ಲಿ ಮುಂದಿನ ವರ್ಷ ಚುನಾವಣೆ ಇದೆ. ಈಗಾಗಲೇ ಆ ಚುನಾವಣೆಯನ್ನ ಒಂದು ಕಡೆಯಿಂದ TMC, ಮತ್ತೊಂದು ಕಡೆಯಿಂದ BJP ತೀರಾ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ಹೇಗೆ ಜಟಾಪಟಿ ನಡೆದಿತ್ತೋ ಈ ಬಾರಿಯ ಚುನಾವಣೆಯಲ್ಲೂ ಕೂಡ ಅಂಥದ್ದೇ ಜಟಾಪಟಿ ನಡೆಯುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಹೆಚ್ಚು ಕಡಿಮೆ ಮುಂದಿನ ವರ್ಷ ಮೇ ತಿಂಗಳಲ್ಲಿ ಚುನಾವಣೆ ನಡೆಯುವಂಥ ಸಾಧ್ಯತೆ ಇದೆ. ಈಗಾಗಲೇ ಅಲ್ಲಿ SIR ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದರ ನಡುವೆ ಈ ಬಾರಿಯ ಚುನಾವಣೆ ಧಾರ್ಮಿಕತೆಯ ಆಧಾರದ ಮೇಲೆ, ಭಾವನಾತ್ಮಕ ವಿಚಾರಗಳ ಮೇಲೆ ನಡೆಯುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಈ ವಿಚಾರವನ್ನು ಪ್ರಸ್ತಾಪ ಮಾಡೋದಕ್ಕೆ ಕಾರಣ ನಿನ್ನೆ ಆದಂಥ ಒಂದಷ್ಟು ಬೆಳವಣಿಗೆಯನ್ನು ನೀವು ಗಮನಿಸಿರಬಹುದು. ಒಂದು ಕಡೆಯಿಂದ ಬಾಬ್ರಿ ಮಸೀದಿಗೆ ಶಿಲಾನ್ಯಾಸವನ್ನು ನೆರವೇರಿಸಿದ್ರೆ, ಮತ್ತೊಂದು ಕಡೆಯಿಂದ ಅಯೋಧ್ಯೆ ರಾಮ ಮಂದಿರ ಮಾದರಿಯ ದೇವಸ್ಥಾನಕ್ಕೂ ಕೂಡ ಅಡಿಗಲ್ಲು ಹಾಕುವಂಥ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗಿದೆ. ಬಂಧುಗಳೇ, ಇದನ್ನ ನಾನು ವಿರೋಧಿಸ್ತಾ ಇಲ್ಲ. ಇವರು ಮಸೀದಿ ನಿರ್ಮಾಣ ಮಾಡೋದನ್ನೋ ಅಥವಾ ಇನ್ನೊಬ್ಬರು ರಾಮ ಮಂದಿರ ನಿರ್ಮಾಣ ಮಾಡೋದನ್ನೋ ನಾನು ವಿರೋಧಿಸ್ತಾ ಇಲ್ಲ. ಆದರೆ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ರಾಮ ಮಂದಿರ ಅಯೋಧ್ಯೆಯಲ್ಲಿ ಇದೆ. ಇನ್ನೊಂದು ಕಡೆಯಿಂದ ಬಾಬರಿ ಮಸೀದಿಗೋಸ್ಕರ ಜಾಗವನ್ನು ಕೂಡ ಕೊಡಲಾಗಿದೆ. ಈ ಹಿಂದೆ ಕೋರ್ಟ್ ಆದೇಶವನ್ನು ಕೊಡುವಂತಹ ಸಂದರ್ಭದಲ್ಲಿ, ಹೀಗಿರುವಂತಹ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಸಮೀಪಿಸ್ತಿರುವಂತಹ ಸಂದರ್ಭದಲ್ಲಿ ಒಬ್ಬರು ಬಾಬರಿ ಮಸೀದಿಯನ್ನು ನಿರ್ಮಾಣ ಮಾಡ್ತೀವಿ, ಮತ್ತೊಬ್ಬರು ರಾಮ ಮಂದಿರವನ್ನು ನಿರ್ಮಾಣ ಮಾಡ್ತೀವಿ ಅಂದ್ರೆ ಅದರ ಅರ್ಥ ಏನು? ರಾಜಕೀಯ ಕಾರಣ ಅಲ್ಲದೆ, ಲಾಭದ ಕಾರಣ ಅಲ್ಲದೆ, ಸ್ವಾರ್ಥದ ಕಾರಣ ಅಲ್ಲದೆ ಮತ್ತೇನು ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ. ಧಾರ್ಮಿಕ ನಂಬಿಕೆಯ ಆಧಾರದ ಮೇಲೆ, ಭಾವನಾತ್ಮಕ ವಿಚಾರಗಳ ಮೇಲೆ ಜನರನ್ನ ಸೆಳೆಯುವಂಥ ತಂತ್ರವನ್ನ ಈ ಮೂಲಕ ಇದೀಗ ಮಾಡಲಾಗ್ತಾ ಇದೆ. ಈ ವಿಚಾರ ಇದೀಗ ಪಶ್ಚಿಮ ಬಂಗಾಳದಲ್ಲಿ ಸಾಕಷ್ಟು ಚರ್ಚೆಗೆ ಒಳಪಟ್ಟಿದೆ. ದುರಂತ ಅಂದ್ರೆ ಇವ್ರು ಯಾರು ಕೂಡ ನಾವು ಕಾಲೇಜ್ ಮಾಡ್ತೀವಿ, ಸ್ಕೂಲ್ ಮಾಡ್ತೀವಿ, ಹಾಸ್ಪಿಟಲ್ ಕಟ್ತೀವಿ, ಮೆಡಿಕಲ್ ಕಾಲೇಜ್ ಕೊಡ್ತೀವಿ, ಇಂಜಿನಿಯರಿಂಗ್ ಕಾಲೇಜ್ ಕೊಡ್ತೀವಿ ಅಂತ ಪೈಪೋಟಿಗೆ ಬೀಳೋದಿಲ್ಲ. ಅದರ ಬದಲಾಗಿ ದೇವಸ್ಥಾನ ಕಟ್ತೀವಿ, ಮಸೀದಿ ಕಟ್ತೀವಿ ಅಂತ ಒಬ್ಬರ ಮೇಲೆ ಒಬ್ಬರು ಮುಗಿಬೀಳ್ತಾರೆ. ಇದು ನಿಜವಾಗ್ಲೂ ನಮ್ಮ ದೇಶದ ದುರಂತ ಅಲ್ಲದೆ ಮತ್ತಿನ್ನೇನೂ ಕೂಡ ಅಲ್ಲ. ಹಾಗಾದ್ರೆ ಈಗ ಆಗ್ತಿರುವಂಥ ಬೆಳವಣಿಗೆ ಏನು ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, 1992 ಡಿಸೆಂಬರ್ 6ನೇ ತಾರೀಕು ಬಾಬ್ರಿ ಮಸೀದಿ ಧ್ವಂಸ ಆಯಿತು. ಅದಾದ ನಂತರ ಅದೇ ಜಾಗದಲ್ಲಿ ಕೋರ್ಟ್ ರಾಮ ಮಂದಿರ ನಿರ್ಮಾಣಕ್ಕೆ ಅವಕಾಶವನ್ನ ಮಾಡಿಕೊಡ್ತು, ನಿಮಗೆ ಗೊತ್ತಿರುವಂಥ ಸಂಗತಿ.
ಅದಾದ ನಂತರ ಭಾವೈಕ್ಯತೆಯನ್ನ ಕಾಪಾಡಿಕೊಳ್ಳುವಂತಹ ದೃಷ್ಟಿಯಿಂದ ಅಯೋಧ್ಯೆಯ ಹೊರವಲಯದಲ್ಲಿ 5 ಎಕರೆ ಜಾಗವನ್ನ ಬಾಬ್ರಿ ಮಸೀದಿಗೋಸ್ಕರ ನಿಗದಿಪಡಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳ್ಕೊಳ್ಳುವಂತಹ ಬೆಳವಣಿಗೆ ಅಂಥದ್ದೇನೂ ಕೂಡ ಆಗಿಲ್ಲ. ಇದು ಅಲ್ಲಿ ಆದಂತಹ ಬೆಳವಣಿಗೆ. ಅದರ ಬೆನ್ನಲ್ಲೇ ಇದೀಗ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನ ಬೆಲ್ದಂಗಾ ಎನ್ನುವಂತಹ ಪ್ರದೇಶದಲ್ಲಿ ಬಾಬ್ರಿ ಮಸೀದಿಗೆ, ಅಂದ್ರೆ ಧ್ವಂಸಗೊಳ್ಳೋಕ್ಕೂ ಮುಂಚೆ ಇದ್ದಂಥ ಬಾಬ್ರಿ ಮಸೀದಿಯ ಮಾದರಿಯಲ್ಲಿಯೇ ಇಲ್ಲಿ ಬಾಬ್ರಿ ಮಸೀದಿಗೆ ಶಿಲಾನ್ಯಾಸವನ್ನು ನೆರವೇರಿಸಲಾಗಿದೆ ಅಥವಾ ಅಡಿಗಲ್ಲನ್ನ ಹಾಕಲಾಗಿದೆ. ಯಾರು ಮಾಡಿದ್ದು ಇದನ್ನ ಅಂತ ಗಮನಿಸ್ತಾ ಹೋಗೋದಾದ್ರೆ, ಹುಮಾಯೂನ್ ಕಬೀರ್ ಅಂತ ಹೇಳಿ ಆ ಭಾಗದ ಶಾಸಕ, ಭರತ್ಪುರ ಎನ್ನುವಂಥ ಒಂದು ವಿಧಾನಸಭಾ ಕ್ಷೇತ್ರ ಇದೆ, ಅಲ್ಲಿನ ಶಾಸಕ. ಸ್ವಲ್ಪ ದಿನಗಳ ಹಿಂದೆ ಈ ಶಾಸಕ ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಾನು ಬಾಬ್ರಿ ಮಸೀದಿಗೆ ಶಿಲಾನ್ಯಾಸವನ್ನು ನೆರವೇರಿಸ್ತೀನಿ ಅಂತ ಹೇಳಿ. ತಕ್ಷಣವೇ Mamta banarjee ಏನು ಮಾಡ್ತಾರೆ, ಈ ಹುಮಾಯೂನ್ ಕಬೀರ್ನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಅದಕ್ಕೆ ಕಾರಣ ಅಂದ್ರೆ ಚುನಾವಣೆಯ ಸಂದರ್ಭದಲ್ಲಿ ಪರಿಣಾಮ ಬೀರಬಹುದು, ಹಿಂದೂಗಳ ಮತ ದೂರವಾಗುವಂತ ಸಾಧ್ಯತೆ ಇದೆ, ಅಥವಾ ಈ ವಿಚಾರವೇ ಚುನಾವಣಾ ವಸ್ತು ಆಗುವಂತ ಸಾಧ್ಯತೆ ಇದೆ ಎನ್ನುವ ಕಾರಣಕ್ಕಾಗಿ ಹುಮಾಯೂನ್ ಕಬೀರ್ ಹೇಳಿಕೆಯಿಂದ ಅಂತರ ಕಾಯ್ದುಕೊಳ್ಳೋದು ಮಾತ್ರವಲ್ಲದೆ ಹುಮಾಯೂನ್ ಕಬೀರ್ನನ್ನ ಪಕ್ಷದಿಂದಲೇ ಉಚ್ಚಾಟನೆಯನ್ನ ಮಾಡಲಾಗಿದೆ. ಅದಾದ ಬಳಿಕ ಇದೇ ಹುಮಾಯೂನ್ ಕಬೀರ್ ಮಮತಾ ಬ್ಯಾನರ್ಜಿಗೆ ಸವಾಲು ಹಾಕುವಂತ ಒಂದಷ್ಟು ಮಾತನಾಡಿದ್ರು. ನಾನು ಹೊಸದಾದಂಥ ಒಂದು ಪಕ್ಷವನ್ನ ಕಟ್ತೀನಿ, ನಾನು ಬಾಬ್ರಿ ಮಸೀದಿಗೆ ಶಿಲಾನ್ಯಾಸವನ್ನ ನೆರವೇರಿಸ್ತೀನಿ, ಮುಂದಿನ ಚುನಾವಣೆಯಲ್ಲಿ Mamta banarjee ಮಕಾಡೆ ಮಲಗ್ತಾರೆ ಅಥವಾ ಸೋತ್ ಹೋಗ್ಬಿಡ್ತಾರೆ, ಈ ರೀತಿಯ ಒಂದಷ್ಟು ಹೇಳಿಕೆಯನ್ನ ಹುಮಾಯೂನ್ ಕಬೀರ್ ಹೇಳ್ಕೊಂಡು ಓಡಾಡ್ತಾ ಇದ್ರು. ಅಂತಿಮವಾಗಿ 6ನೇ ತಾರೀಕು ಬಾಬ್ರಿ ಮಸೀದಿ ಧ್ವಂಸವಾದಂಥ ದಿನ, ಅಂದ್ರೆ ನಿನ್ನೆಯ ದಿನ, ಅವತ್ತೇ ಶಿಲಾನ್ಯಾಸವನ್ನು ನೆರವೇರಿಸ್ತೀನಿ ಅಂತ ಸವಾಲನ್ನು ಕೂಡ ಹಾಕಿದ್ರು. ಅದರ ಬೆನ್ನಲ್ಲೇ ಹೈಕೋರ್ಟ್ ಮೊರೆಯನ್ನು ಕೂಡ ಹೋಗಲಾಗಿತ್ತು. ಕೋಲ್ಕತ್ತಾ ಹೈಕೋರ್ಟ್ ಅಂದ್ರೆ ನಾವು ತಡೆ ನೀಡೋದಿಲ್ಲ ಎನ್ನುವಂಥ ಮಾತನ್ನ ಹೇಳ್ತು. ಆದರೆ ಸರ್ಕಾರ ಸೂಕ್ತವಾದಂಥ ಭದ್ರತಾ ವ್ಯವಸ್ಥೆಯನ್ನ ಮಾಡಬೇಕು ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಟ್ಟಿತ್ತು. ಹೀಗಾಗಿ ನಿನ್ನೆಯ ಕಾರ್ಯಕ್ರಮಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಒದಗಿಸಲಾಗಿತ್ತು. ಅದರ ನಡುವೆ ನಿನ್ನೆ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಲಾಗಿದೆ. ಹೆಚ್ಚು ಕಡಿಮೆ 2 ಲಕ್ಷ ಮಂದಿ ಸೇರಿದ್ರು. ಸೌದಿಯಿಂದ ಒಂದಷ್ಟು ಇವರನ್ನು ಕೂಡ, ಮುಸ್ಲಿಂ ಧಾರ್ಮಿಕ ಗುರುಗಳನ್ನು ಕೂಡ ಕರೆಸಲಾಗಿತ್ತು. ಹಾಗೆ ಬಂದಂತ ಜನ ಮಸೀದಿ ನಿರ್ಮಾಣಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ದೇಣಿಗೆಯನ್ನು ಕೂಡ ಕೊಟ್ಟರು. ಬಂದಂತ ಜನ ಇಟ್ಟಿಗೆ, ಸಿಮೆಂಟ್ ಸಾಮಗ್ರಿಗಳನ್ನು ಕೂಡ ಹೊತ್ತು ತಂದಿದ್ರು. ಅಂತಿಮವಾಗಿ ನಾರಾಯಿಕ್ ತಕ್ಬರ್, ಅಲ್ಲಾಹು ಅಕ್ಬರ್ ಅಂತ ಜೋರಾದಂಥ ಘೋಷಣೆಯನ್ನ ಮೊಳಗಿಸ್ತಾ ರಿಬ್ಬನ್ ಟೇಪನ್ನ ಕಟ್ ಮಾಡಿ ನಿನ್ನೆ ಬಾಬ್ರಿ ಮಸೀದಿ ನಿರ್ಮಾಣಕ್ಕೆ ಶಿಲಾನ್ಯಾಸವನ್ನ ನೆರವೇರಿಸಲಾಗಿದೆ ಅಥವಾ ಅಡಿಗಲ್ಲನ್ನ ಹಾಕಲಾಗಿದೆ. ಹುಮಾಯೂನ್ ಕಬೀರ್ ಹೇಳುವಂತ ವಿಚಾರ ಏನಪ್ಪಾ ಅಂದ್ರೆ, ಆ ಬಾಬ್ರಿ ಮಸೀದಿ ಇತ್ತಲ್ಲ, ಅದೇ ಮಾದರಿಯಲ್ಲಿ ಈ ಬಾಬ್ರಿ ಮಸೀದಿಯನ್ನ ಕೂಡ ನಿರ್ಮಾಣ ಮಾಡ್ತಾ ಇದ್ದೀವಿ ಎನ್ನುವಂತ ಮಾತನ್ನ. ಇದು ಅಲ್ಲಿ ಆದಂತ ಒಂದು ಬೆಳವಣಿಗೆ. ಅದರ ಬೆನ್ನಲ್ಲೇ ಸಕೋರವ್ ಸರ್ಕಾರ್ ಅಂತ ಹೇಳಿ ಬಿಜೆಪಿಯ ಆ ಭಾಗದ ನಾಯಕ, ಅದೇ ಮುರ್ಷಿದಾಬಾದ್ ಭಾಗದ ಬೆಹರಂಪೋರ್ ಎನ್ನುವಂಥ ಒಂದು ಪ್ರದೇಶದಲ್ಲಿ ಅಯೋಧ್ಯ ರಾಮ ಮಂದಿರಕ್ಕೆ, ಅಂದ್ರೆ ಅದೇ ಮಾದರಿಯ ರಾಮ ಮಂದಿರಕ್ಕೆ ಭೂಮಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಅಂದ್ರೆ ಒಂದು ಕಡೆಯಿಂದ ಬಾಬ್ರಿ ಮಸೀದಿ, ಮತ್ತೊಂದು ಕಡೆಯಿಂದ ರಾಮ ಮಂದಿರ, ಎರಡಕ್ಕೂ ಕೂಡ ಇದೀಗ ಶಿಲಾನ್ಯಾಸವನ್ನ ನೆರವೇರಿಸಿದಂತಾಗಿದೆ.
ಈ ವಿಚಾರ ಈಗಾಗಲೇ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಬಿಜೆಪಿ ನಾಯಕರು ಈ ಬಾಬ್ರಿ ಮಸೀದಿ ವಿಚಾರಕ್ಕೆ ಹೇಳ್ತಿರೋದೇನಪ್ಪಾ ಅಂದ್ರೆ, ಪ್ರಮುಖ ನಾಯಕರೊಬ್ಬರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಅವ್ರು ಹೇಳ್ತಿರೋದೇನಪ್ಪಾ ಅಂದ್ರೆ, ಮಸೀದಿ ನಿರ್ಮಾಣಕ್ಕೆ ನಾವು ವಿರೋಧವನ್ನು ವ್ಯಕ್ತಪಡಿಸೋದಿಲ್ಲ, ಎಷ್ಟು ಬೇಕಾದ್ರೂ ಮಸೀದಿ ನಿರ್ಮಾಣ ಮಾಡಲಿ, ಆದರೆ ಬಾಬರ್ ಹಿಂದೂ ದೇವಾಲಯಗಳನ್ನ ಕೆಡವಿದಂಥವ, ಹಿಂದೂಗಳನ್ನ ಆತ ದೌರ್ಜನ್ಯವನ್ನ ಎಸಗಿದಂಥವನು, ಭಾರತವನ್ನ ಕೊಳ್ಳೆ ಹೊಡೆಯುವಂತ ಕೆಲಸವನ್ನ ಮಾಡಿದಂಥವನು, ಆತನ ಹೆಸರಲ್ಲಿ ಮಸೀದಿ ನಿರ್ಮಾಣ ಮಾಡದೆ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಯನ್ನ ಅವ್ರು ಮಾಡ್ತಾ ಇದ್ದಾರೆ. ಇತ್ತ TMC ಅವರ ವಿಚಾರಕ್ಕೆ ಬಂದ್ರೆ, TMC ಅವರು ಹೇಳ್ತಾ ಇರೋದು, ಈ ಹುಮಾಯೂನ್ ಕಬೀರ್ ಬಾಬ್ರಿ ಮಸೀದಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ, ಇದರ ಹಿಂದೆ ಬಿಜೆಪಿ ನಾಯಕರೇ ಇದ್ದಾರೆ, ಹುಮಾಯೂನ್ ಕಬೀರ್ ಅನ್ನ ಚೂ ಬಿಟ್ಟು ಇಂಥದ್ದೊಂದು ಕೆಲಸವನ್ನ ಮಾಡಿಸ್ತಾ ಇದ್ದಾರೆ. ಕಾರಣ, ಮುಂದಿನ ಚುನಾವಣೆಯಲ್ಲಿ ಹಿಂದೂ ಮುಸ್ಲಿಂ ಎನ್ನುವ ರೀತಿಯಲ್ಲಿ ಡಿವೈಡ್ ಮಾಡುವಂತ ಪ್ರಯತ್ನವನ್ನ ಅವರು ಮಾಡ್ತಿದ್ದಾರೆ ಅನ್ನೋದು TMCಯ ಸಂಸದರೊಬ್ಬರ ಆರೋಪ. ಸದ್ಯಕ್ಕೆ ಆರೋಪ ಪ್ರತ್ಯಾರೋಪ ಇಂಥದ್ದೆಲ್ಲವೂ ಕೂಡ ಪಶ್ಚಿಮ ಬಂಗಾಳದಲ್ಲಿ ಜೋರಾಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಇದರ ನಡುವೆ ಇದು ಸಹಜವಾಗಿ ಇದೀಗ ಮಮತಾ ಬ್ಯಾನರ್ಜಿಗೆ ಒಂದು ರೀತಿಯಲ್ಲಿ ಆತಂಕ ತರುವ ಬೆಳವಣಿಗೆ ಕಾಣಿಸ್ತಾ ಇದೆ. ಕಾರಣ, ಮುರ್ಷಿದಾಬಾದ್ ಜಿಲ್ಲೆಯಲ್ಲಿ 67% ಮುಸ್ಲಿಮರ ಪ್ರಾಬಲ್ಯ ಇದೆ. ಹೆಚ್ಚು ಕಡಿಮೆ ಒಂದು 21 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. 20ರಲ್ಲೂ ಕೂಡ TMC ಅಲ್ಲಿ ಗೆದ್ದಿತ್ತು. ಕೇವಲ ಒಂದು ವಿಧಾನಸಭಾ ಕ್ಷೇತ್ರವನ್ನು ಬಿಜೆಪಿ ಗೆದ್ಕೊಂಡಿತ್ತು. ಅಲ್ಲಿ ಮುಸ್ಲಿಮರ ಪ್ರಾಬಲ್ಯ ಇರುವಂತಹ ಕಾರಣಕ್ಕಾಗಿ ಆರಾಮಾಗಿ ಹಿಂದಿನ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿತ್ತು TMC. ಆದರೆ ಈ ಬಾರಿ ಹುಮಾಯೂನ್ ಕಬೀರ್ ಪಕ್ಷದಿಂದ ಉಚ್ಚಾಟನೆಗೊಂಡಿರುವ ಕಾರಣಕ್ಕಾಗಿ, ನಾನು ಹೊಸದಾಗಿ ಒಂದು ಪಕ್ಷವನ್ನು ಸ್ಥಾಪನೆ ಮಾಡ್ತೀನಿ ಅಂತ ಘೋಷಣೆ ಮಾಡಿರುವಂತಹ ಕಾರಣಕ್ಕಾಗಿ, ಬಾಬ್ರಿ ಮಸೀದಿ ನಿರ್ಮಾಣಕ್ಕೆ Mamta banarjee ವಿರೋಧ ವ್ಯಕ್ತಪಡಿಸಿದ ಕಾರಣಕ್ಕಾಗಿ, ಹುಮಾಯೂನ್ ಕಬೀರ್ ಅದನ್ನೇ ರಾಜಕೀಯ ರೂಪವನ್ನು ಕೊಡ್ತಿರುವಂತಹ ಕಾರಣಕ್ಕಾಗಿ ಮಮತಾ ಬ್ಯಾನರ್ಜಿಗೆ ಇದೀಗ ಆತಂಕ ಶುರುವಾಗಿದೆ. ಇದೇ ವಿಚಾರ ರಾಜಕೀಯ ರೂಪವನ್ನು ಪಡೆದುಕೊಂಡು ಮುಸ್ಲಿಂ ಮತಗಳು ಕೈತಪ್ಪಿ ಹೋಗ್ಬಿಟ್ರೆ ಕತೆ ಏನು ಎನ್ನುವಂಥ ರೀತಿಯಲ್ಲಿ ಒಟ್ಟಾರೆಯಾಗಿ ಈ ವಿಚಾರ ಈಗ ರಾಜಕೀಯ ರೂಪವನ್ನು ಪಡೆದುಕೊಳ್ಳುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಸದ್ಯಕ್ಕೆ ಇದು ಪಶ್ಚಿಮ ಬಂಗಾಳದಲ್ಲಿ ಆಗ್ತಿರುವಂತಹ ಪ್ರಮುಖ ಬೆಳವಣಿಗೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.